ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಇವತ್ತು ಹೋಳಿ ಹುಣ್ಣಿದ ಪೂಜೆ ಮಾಡಿದ್ದು ಮತ್ತು ನಾನು ಏನೇನು ಅಡುಗೆ ಮಾಡೀನಿ, ನಮ್ಮ ಊರಲ್ಲಿ ಕಾಮಣ್ಣನ ಮೆರವಣಿಗೆ ಆಗ್ತೈತಿ, ಅದರದ್ದೆಲ್ಲ ಒಂದು ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳತನು. ಮುಂಜಾನೆ ಬೆಳಗ್ಗೆದ್ದು ಪೂಜಾ ಮಾಡಿ ಮತ್ತು ಮನೆ ಮನೆಗೆ ಕಾಮಣ್ಣ ಬರ್ತಾನೆ ನಮ್ಮ ಊರ ಕಡೆ ಎಲ್ಲ. ಈ ರೀತಿ ಪೂಜಾ ಜಾಡ್ನಿ ಮತ್ತು ಅಕ್ಕಿ ಬೆಲ್ಲ ಕೊಡೋದಿರ್ತೈತಿ ಅವ್ರಿಗೆ. ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ನಿ. ಅಷ್ಟೊತ್ತಿಗೆ ಕಾಮಣ್ಣ ಬಂದ ಬಂದು ಕಾಸ ಬಾಗಲ್ಕ ಅವಂಗ ನೀರು ಹಾಕಿ ಕಾಸ ನಾವು ಕಾಮಣ್ಣ ದೇವರ ಅದು ಒಂದು ಮತ್ತು ಅದಕ್ಕೆ ಅವರು ಮನ್ ಮನೆತನದ ಪದ್ಧತಿ ಇದ್ದವ್ರು ಎಲ್ಲರೂ ಬಂದಿರ್ತಾರೆ, ಹುಡುಗರು ಆಮೇಲೆ ದೊಡ್ಡವರು ಎಲ್ಲರೂ ಬಂದಿರ್ತಾರೆ. ಈ ರೀತಿ ಅದು ಕಾಮಣ್ಣಗೆ ಪೂಜೆ ಮಾಡಿ ಕಾಸ ನಾವು ಬೆಲ್ಲ ಅಕ್ಕಿ ಮತ್ತು ಕೊಡ್ತೀವಿ. ಹುಡುಗರದು ಪ್ರತಿಯೊಂದು ಊರಾಗ ಎಲ್ಲಾರ್ದು ಮನೆಗೆ ಮುಂಜಾನೆ ಒಂದು ಹತ್ತು ಗಂಟೆದಿಂದ ಸ್ಟಾರ್ಟ್ ಮಾಡಿರ್ತಾರೆ ಅವರು. ಪ್ರತಿಯೊಂದು ಮನೆಗೆ ಹೋಗಿ ಕಸ ಹಿಂಗೆ ಪೂಜೆ ಮಾಡಿಸ್ಕೊಂಡು ಬೆಲ್ಲ ಅಕ್ಕಿ ಅವ್ರ ಮನೆ ಯಥಾ ಪ್ರಕಾರ ರೊಕ್ಕ ಎಷ್ಟು ಕೊಡ್ತಾರೆ ಅಷ್ಟು ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಕಾರು. ಇದು ನಮ್ಮ ಊರ ಕಡೆ ಪದ್ಧತಿ ಐತಿ. ನಿಮ್ಮ ಊರ ಕಡೆ ಅದು ಎಲ್ಲ ಈ ಕಡೆ ಉತ್ತರ ಕರ್ನಾಟಕದ ಕಡೆ ಸೈಡೆಲ್ಲ ಇದೇ ರೀತಿಯೇ ಇರ್ತೈತಿ. ಒಂದೊಂದು ಊರಾಗ ಒಂದೊಂದು ಪದ್ಧತಿ ಇರ್ತೈತಿ. ನೀವೆಲ್ಲರೂ ಹೆಂಗೆ ಮಾಡ್ತೀರಿ ಅನ್ನೋದನ್ನು ಒಂದು ಸ್ವಲ್ಪ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ರಿ. ಈ ರೀತಿ ಕಾಮಣ್ಣನ ಮಧ್ಯಾಹ್ನ ಹನ್ನೆರಡು ಗಂಟೆ ಟೈಮಿಗೆ ಬಂದಿದ್ದ. ಅಷ್ಟೊತ್ತಿಗೆ ನಾನು ಬ್ಯಾಳೆ ಹಾಕಿ ಹೋಳ್ಗಿದು ಹೂರ್ಣದ್ದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಿ. ಹೋಳ್ಗಿದು ಮತ್ತು ಹೂರ್ಣದ್ದು ಎಲ್ಲ ವಿಡಿಯೋನ ಡೀಟೇಲ್ ವಿಡಿಯೋ ಹಿಂದಿನ ವಿಡಿಯೋದೊಳಗೆ ಹಾಕಿದೆನು. ಅದಕ್ಕೆ ಅರ್ಧದೇನು ಫುಲ್ ಎಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈ ವಿಡಿಯೋದೊಳಗೆ ಕಾಮಣ್ಣನ ಪೂಜಾದು ಮತ್ತು ಹುಣ್ಣಿಮೆ ಪೂಜಾದು, ನಮ್ಮ ಊರೊಳಗೆ ಕಾಮಣ್ಣನ ಪೂಜೆ ಹೆಂಗೆ ಮಾಡ್ತಾರೋ ಅದನ್ನೆಲ್ಲ ನಿಮಗೆ ನಮ್ಮ ಪದ್ಧತಿ ಹೇಳೋದೊಂದು ವಿಡಿಯೋ ಮಾಡಿದೆ ನಾನು. ಹೋಳ್ಗಿದು ನಿಮಗೆಲ್ಲ ಡೀಟೇಲ್ ವಿಡಿಯೋ ಬೇಕಂದ್ರೆ ನನ್ನ ಹಿಂದಿನ ವಿಡಿಯೋದೊಳಗೆ ನೋಡ್ರಿ, ಎಲ್ಲ ಇರ್ತೈತಿ. ನಾನು ಹೋಳ್ಗೆ ನೋಡ್ರಿ ಈ ರೀತಿ ಬಂದು ಚಲೋ ಭಾಳ ಚಲೋ ಆಗಿದ್ದು ಹೋಳ್ಗೆ ಎಲ್ಲ. ಮೊದ್ಲು ಮುಂಜಾನೆನ ಹೂರ್ಣ ಮಾಡ್ಕಸ ಹಿಟ್ಟು ನಾದಿಟ್ಕೊಂಡು ನಮ್ಮ ಊರಾಗ ಮುಂಜಾಲಿಂದ ಸಂಜೆ ಮಟ್ಟ ಕಾಮಣ್ಣ ಊರೆಲ್ಲ ಮೆರಿತಾನು. ಸಂಜೆ ಕಡೆ ದ್ಯಾಮವ್ವನ ಗುಡಿ ಕುಂತಿರ್ತಾನೋ ಅವಾಗ ನಾವು ಎಡೆ ಕೊಡೋದಿರ್ತೈತಿ. ನಾಲ್ಕು ಗಂಟೆಗೆ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿ ನಾನು. ಮೊದಲಿಗೆ ಹೋಳ್ಗೆ ಮಾಡ್ಕೊಂಡು ಬದ್ನಿಕಾಯಿ ಪಲ್ಯ ಮತ್ತು ಕಟ್ಟಿನ ಸಾರು ಅದು ಕಟ್ಟಿಂದೆಲ್ಲ ಮೊದಲು ಕುದಿಸಿಟ್ಟಿದ್ನಿ. ಅದನ್ನೊಂದು ಮತ್ತು ಅಷ್ಟು ಅನ್ನ ಮತ್ತು ಸಂಡ್ಗಿ ಹಪ್ಪಳ ಎಲ್ಲ ಕರಿದ ಕಾಸ ಆ ಥರದ್ದು ಎಲ್ಲ ಫುಲ್ ವಿಡಿಯೋ ಅಂತೂ ನಾನು ಎಲ್ಲರೂ ನೀವು ನೋಡಿರ್ತೀರಿ. ಅವನ್ನೆಲ್ಲ ಡೀಟೇಲ್ ವಿಡಿಯೋ ಏನು ಹಾಕಿಲ್ಲ ನಾನು, ಸೊ ಸ್ವಲ್ಪ ಸೊ ಸ್ವಲ್ಪ ಹಾಕಿದೆನು. ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಮತ್ತು ನನ್ನ ಅಲ್ಲೇ ಹಿಂದಿನ ವಿಡಿಯೋದೊಳಗೆ ಕಟ್ಟಿನ ಸಾರಿಂದಾಗಲಿ ಮತ್ತು ಹೋಳ್ಗೆದಾಗಲಿ ಡೀಟೇಲ್ ವಿಡಿಯೋ ಅದಾವು, ಅದನ್ನೆಲ್ಲ ನೋಡ್ಕೋರಿ. ನಂದು ಇವತ್ತು ಹುಣ್ಣಿಮೆ ಪೂಜಾದ್ದು ಮತ್ತು ಕಾಮಣ್ಣಂದು ಎಲ್ಲ ಈ ರೀತಿ ಮಾಡಿಕೊಂಡು ಸಂಜೆ ಮಾಡಿ ನಾವೆಲ್ಲ ದೇವ್ರುಗಳಿಗೆ ಗುಡಿಗಳಿಗೆ ಎಡೆ ಕೊಡ್ತೀವಿ. ಇದು ನಮ್ಮ ಕಡೆ ಹಬ್ಬದ ಪದ್ಧತಿ ಐತಿ. ಮತ್ತು ನಮ್ಮ ಊರಾಗ ಇವತ್ತು ಕಾಮಣ್ಣಂದು ಎಲ್ಲ ಮೆರವಣಿಗೆ ಮಾಡಿ ಕಾಸು ಇವತ್ತು ಎಡೆ ಕೊಡ್ತೇವೆ, ನಾಳೆ ಬಣ್ಣ ಇರ್ತೈತಿ. ಅಂದ್ರೆ ನಮ್ಮ ಊರಾಗ ಹನ್ನೆರಡು ವರ್ಷಕ್ಕೊಮ್ಮೆ ದ್ಯಾಮವ್ವನ ಜಾತ್ರೆ ಆಗೋ ಸಂಬಂಧ ನಾವು ಬಣ್ಣ ಆಡಾತಿಲ್ಲ. ನಮ್ಮೂರಲ್ಲಿ ಎಲ್ಲರೂ ಬಣ್ಣ ಆಡೋದು ಅಂದ್ರೆ ದ್ಯಾಮಮ್ಮನ ಬಣ್ಣಕ್ಕೆ ಹಾಕಿದೆವು. ಆ ಕಾರಣಕ್ಕೆ ಬಣ್ಣ ಆಡಬೇಡ್ರಿ ಅಂತ ಹೇಳಿದಾರು. ಇಲ್ಲದ್ರ ಪ್ರತಿ ವರ್ಷ ನಾವು ಎಲ್ಲರೂ ಆಜು ಬಾಜುದವ್ರು ಕೂಡಿ ಬಣ್ಣ ಆಡ್ತಿದ್ದು. ಆದರೂ ಒಂದು ಸ್ವಲ್ಪ ಫೋಟೋಗಳೆಲ್ಲ ನಾನು ನಾಳೆ ನಿಮ್ಮೊಂದಿಗೆ ಹಂಚ್ಕೊಂಡಿರ್ತೇನೆ. ನಾಳೆ ನಾವು ಬಣ್ಣ ಆಡ್ತೇವೆ. ಇವತ್ತು ಕಾಮಣ್ಣನ ಮೆರವಣಿಗೆ ಹೋಳ್ಗೆ ಮಾಡಿ ಎಡೆ ಕೊಟ್ಟು ಕಾಸ ನಾಳೆ ಬಣ್ಣ ಆಡಿ ವಡಿ ಮಾಡ್ತೀವಿ. ಅದ್ರದ್ದು ವಿಡಿಯೋ ನಿಮಗೆ ನಾಳೆ ನಿಮ್ಮೊಂದಿಗೆ ಹಂಚ್ಕೋತನು. ನನ್ನೆಲ್ಲ ಅಡುಗೆ ವಿಡಿಯೋಗಳು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ನಿಮಗೆಲ್ಲರಿಗೂ ನನ್ನ ವಿಡಿಯೋಗಳು ಇಷ್ಟ ಆಗತೈತೆ ಅಂತ ತಿಳ್ಕೊಂಡು ಶಾರ್ಟ್ ವಿಡಿಯೋ ಆಗಲಿ ಲಾಂಗ್ ವಿಡಿಯೋ ಆಗಲಿ ಎಲ್ಲರೂ ನೋಡಾತರಿ, ಲೈಕ್ ಮಾಡತ್ತೀರಿ. ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಅನಿಸಿಕೆಗಳನ್ನು ಮೆಸೇಜ್ ಮೂಲಕ ನನ್ನೊಂದಿಗೆ ನನಗೆಲ್ಲ ತಿಳಿಸ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you. ನಿಮ್ಮೆಲ್ಲರ ಸಪೋರ್ಟು ನನ್ನ ಚಾನಲ್ ಮೇಲೆ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ಹೋಳಿ, ಹೋಳಿ ಹಬ್ಬದ ಶುಭಾಶಯಗಳು.